ತುಂಬ ಖುಷಿಯಾಗುತ್ತೆ. ನನ್ನ ಹೆಸರು ಲಯನ್ ಡಾ.ಜಿ. ಮೋಹನ್ ಅಂತ. ನಾನು ಜಿಲ್ಲಾ 317A ಜಿಲ್ಲಾ ರಾಜ್ಯಪಾಲರು. ಈ ವರ್ಷ ಜುಲೈಯಿಂದ ನಮ್ಮದು ಜೂನ್ ತನಕ ನಮ್ಮ ಪೀರಿಯಡ್ ಆಗುತ್ತೆ. ಈ ಅವಧಿಯಲ್ಲಿ ಏನೇನು ಮಾಡಬೇಕು ಅದು ಮಾಡಿಬಿಟ್ಟು ಹೋಗ್ತೀವಿ ನಾವು. ನಮ್ಮದು ಡ್ರೀಮ್ಸ್ ಇದೆ. ಅದು ಬಿಟ್ಟು ನಮ್ಮದು ಲಯನ್ಸ್ ಇಂಟರ್ನ್ಯಾಷನಲ್ ಇದೆ, ಅದು ಗ್ಲೋಬಲ್ ಕಾಸ್ 8 ಇದೆ. ಅದು ಬಿಟ್ಟು ನಮ್ಮದು 2 ಇದೆ. ಅದೇ ಎವ್ರಿ ಗವರ್ನರ್, ಯಾರು ಗವರ್ನರ್ ಬರ್ತಾರೋ ಅವ್ರಿಗೆ 2 ಡ್ರೀಮ್ ಇರ್ತದೆ. ಅದು ಒಂದು ನಂದು ಆರ್ಮಿ ಮಾರ್ಟಿಯರ್ಸ್ ಫ್ಯಾಮಿಲಿಗೆ ಸಪೋರ್ಟ್ ಮಾಡೋದು, ಇನ್ನೊಂದು ಎಜುಕೇಷನ್ ಮಕ್ಕಳಿಗೆ ಸಪೋರ್ಟ್ ಮಾಡೋದು. ಅದೆರಡು ಈ ಒಂದು ತಿಂಗಳಲ್ಲಿ ತುಂಬ ಚೆನ್ನಾಗಿ ಆಗಿದೆ.
ಸರ್, ಪದಗ್ರಹಣ ಎಕ್ಸ್ಟೆಂಡ್ ಮಾಡ್ತೀರಾ ಮುಂದಕ್ಕೆ? ಹಿಂಗೆ ಪದಗ್ರಹಣ ಏನು ಮಾಡಬೇಕು ಅಂತ ಮಾಡ್ತಾ ಇದ್ದಾರೆ, ಎಕ್ಸ್ಟೆಂಡ್ ಮಾಡೋದು ನಡೆಯುತ್ತೆ.
ಇದು ಇನ್ಸ್ಟಲೇಷನ್, ಪದಗ್ರಹಣ ಅಂದರೆ ಇದು ಇನ್ಸ್ಟಲೇಷನು. ನಮ್ಮ ಡಿಸ್ಟಿಕಲ್ಲಿ ಒಂದು ಗ್ರೂಪ್ ಆಫ್ ಆಫೀಸರ್ಸ್ ಇರ್ತಾರೆ. ಅವರು ಹೆಂಗೆ ಹೇಳ್ತೀವಿ, ಡಿಸ್ಟಿಕ್ ಚೇರ್ಪರ್ಸನ್ ಅಂತೀವಿ, ಝೋನ್ ಚೇರ್ಪರ್ಸನ್ ಅಂತೀವಿ, ರೀಜನ್ ಚೇರ್ಪರ್ಸನ್ ಅಂತೀವಿ, ADS, secretariat, ಅವರೆಲ್ಲ ಇವತ್ತು ಪದಗ್ರಹಣ ಸಮಾರಂಭಕ್ಕೆ ಈಗ ಶುರುವಾಗಿದ್ದೀವಿ. ಈಗ ನಾವು 4 ಗಂಟೆಗೆ ಶುರು ಮಾಡ್ತೀವಿ, ಒಂದು 8 ಗಂಟೆ ತನಕ ನಡೀತದೆ ಇದು.
ಇವತ್ತು ಕಾರ್ಯಕ್ರಮ ಯಾರು ಮುಖ್ಯ ಅತಿಥಿಗಳಾಗಿ ಆಗಮಿಸ್ತಾರೆ?
ಈ ಆ್ಯಕ್ಚುಲಿ ನನ್ನ ವಿಷನು ಎರಡಿದೆ ಹೇಳಿದೆ ಆವಾಗಲೇ.
ದೊಡ್ಡ
ಆರ್ಮಿ ಒಂದಿದೆ, ಎಜುಕೇಷನ್ ಒಂದಿದೆ. ಈಗ ಆರ್ಮಿ ಬ್ರಿಗೇಡಿಯರ್ ಒಬ್ಬನ ಸಖಾದೇವನ ಒಬ್ಬನ ಕರಿತಾ ಇದ್ವಿ. ಅವರು 3 ಅವಾರ್ಡ್ ತೊಗೊಂಡಿದ್ದಾರೆ. ಅವ್ರನ್ನ ಕರಿತೀವಿ, ಚೀಫ್ ಗೆಸ್ಟ್ ಅದು ಗೆಸ್ಟ್ ಆಫ್ ಆನರ್ ಕರೀತೀವಿ.
ಆನರ್ ಮಾಡ್ತಾರೆ,
ಬಂದ ಅವ್ರಿಗೆ ಆನರ್ ಮಾಡ್ತಿಲ್ಲ, ಅವರ ಸ್ಪೀಚ್ ಕೊಡ್ತಾರೆ. ಅದು ಬಿಟ್ಟು ಒಂದು 14 ಮಾರ್ಟಿಯರ್ಸ್ ಫ್ಯಾಮಿಲಿ ಅರ್ಥ ಆಗುತ್ತಲ್ಲ, ವಾರಲ್ಲಿ ತೀರೋಗಿರೋ ಫ್ಯಾಮಿಲಿ, ಅವರೆಲ್ಲ ಕರೆದು ಅವ್ರಿಗೆ ಸ್ಟೇಜಲ್ಲಿ ಆನರ್ ಮಾಡ್ತಾಯಿದ್ವಿ, ಕ್ಯಾಶ್ ಅವಾರ್ಡ್ ಕೊಡ್ತಾಯಿದ್ವಿ. ಅದು ಒಂದಾಗುತ್ತದೆ. ಆಮೇಲೆ ಮಕ್ಕಳಿಗೆ ಏನು ಮಾಡ್ತಿದ್ದೀವಿ ಅಂದರೆ 90% ಮೇಲೆ ಯಾರು ಮಾರ್ಕ್ಸ್ ತೊಗೊಂಡಿದ್ದಾರೆ, ಹಾಂ, ಅದು ರೂರಲ್ ಸ್ಕೂಲು, ಲೋಕಲ್ ಸ್ಕೂಲಲ್ಲ, ರೂರಲ್ ಸ್ಕೂಲಲ್ಲಿ ಗೌರ್ಮೆಂಟ್ ಸ್ಕೂಲಲ್ಲಿ ಓದುವ ಮಕ್ಕಳಿಗೆ ನಾವು ಕೊಡ್ತಾಯಿದ್ವಿ.
ಅದಕ್ಕೆ ಮಾರ್ಕ್ಸ್ ತಗೊಂಡಿದ್ದಾರೆ
ಒಂದು 20 ಮಕ್ಕಳು ಬರ್ತಾ ಇದ್ದಾರೆ ಇವತ್ತು, ಅವ್ರಿಗೆ ಲ್ಯಾಪ್ಟಾಪ್ ವಿತರಣೆ ಮಾಡ್ತಾಯಿದ್ವಿ.
ಸರ್. ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ಮಕ್ಕಳಿಗೆ ಮತ್ತು ಶಾಲೆಗಳ ದುರಸ್ತಿ ಕಾರ್ಯಕ್ರಮಗಳನ್ನು ಸರ್ಕಾರ ಕೈ ಬಿಡಬೇಕಾಗ್ತಾ ಇಲ್ಲ.
ನಮ್ಮದು ಕಾನ್ಸಂಟ್ರೇಷನ್ ಗ್ರಾಮೀಣ ಪ್ರದೇಶನ. ನಾವು ಏನು ಮಾಡ್ತಾಯಿದ್ವಿ ಈಗ, ನಮ್ಮ ಹತ್ರ ಒಂದು 80 ಕ್ಲಬ್ ಅವೆ.
ಆ ವಿಚಾರದಲ್ಲಿ
ಆ ಕ್ಲಬ್ಬಲ್ಲಿ ಒಂದೊಂದು ಕ್ಲಬ್ಗೆ ಒಂದು ಸ್ಕೂಲ್ ಅಡಾಪ್ಷನ್ಗೆ ನಾವು ಹೇಳ್ಕೊಂಡು ಬರ್ತಾ ಇದ್ದೀವಿ. ಅವ್ರು ಆ ಸ್ಕೂಲ್ ಅಡಾಪ್ಟ್ ಮಾಡ್ಕೊಂಡು ಅದು ಏನೇನು ಬೇಕು ಅಂತ ಅದು ಮಾಡ್ಕೊಡ್ತಾರೆ, ಸವಲತ್ತುಗಳು ಏನು ಬೇಕೋ ಅದು ಮಾಡ್ಕೊಡ್ತಾರೆ. ಇನ್ನೇನಿಲ್ಲ. ಇದೇ ನಮ್ಮ ಸೇವೆ. ಲಯನ್ಸ್ ಕ್ಲಬ್ ನಮ್ಮ ಸೇವೆಯಲ್ಲಿ ನಿರಂತರವಾಗಿದ್ವಿ ನಾವು, ಅದರಲ್ಲಿ ಏನು ಡೌಟೇ ಇಲ್ಲ.
ಎರಡೂ ದಿನ ಒಂದೇ ಕಡೆ ನಡೀತು. ಒಂದು ವಿಷನ್ನು, ಒಂದು ಪದಗ್ರಹಣ, ಎರಡು ಒಂದೇ ಕಡೆ
ಮಿಷನ್ ಒಂದು ಪದ ಎಲ್ಲ ಎಲ್ಲ ಒಂದೇ ಒಟ್ಟಿಗೆ ನಡೀತದೆ.
ಒಂದೇ ಕಡೆ.
ಅದು ನಮ್ಮ ಪಾರ್ಟ್ ಆಫ್ our life. ಅದು ಲಯನ್ಸ್ ಕ್ಲಬ್ ಅಂದ್ರೆ, ಲಯನ್ ಮೆಂಬರ್ ಅಂದ್ರೆ ಅವ್ರ part of life is service only. ಸೇವೆ ಮಾಡೋದೇ ಅವ್ರದ್ದು ಉದ್ದೇಶ, ಇನ್ನೇನಿಲ್ಲ. ಇದರಲ್ಲಿ ನಮ್ಮ ಲಯನ್ಸ್ ಕ್ಲಬ್ಬಲ್ಲಿ ಎರಡೇ, ಒಂದು ಸೇವೆ, ಇನ್ನೊಂದು ಫ್ರೆಂಡ್ಶಿಪ್. ಅದು ಫೆಲೋಶಿಪ್ ಅಂತೀವಿ ನಾವು, ಅದು ಫ್ರೆಂಡ್ಶಿಪ್ ಅಷ್ಟೇ, ಏನಿಲ್ಲ.
ಮೆಂಬರ್ ಡೆವಲಪ್ ಆಗಲಿಕ್ಕೆ ಅದೊಂದು ವೇದಿಕೆ ಆಗುತ್ತೆ, ದೃಷ್ಟಿ ಆಗುತ್ತೆ
ಮೆಂಬರ್ಸ್ ಇದು ಅದಕ್ಕೋಸ್ಕರ ಮಾಡಿಲ್ಲ. ಇದು ಮಾಡೋದು only for installing club officers, I mean district officers ಅಷ್ಟೇ, ಇನ್ನೇನಿಲ್ಲ. ನನಗೆ ಕೆಳಗಡೆ ಇಬ್ಬರು ಇರ್ತಾರೆ ವೈಸ್ ಗವರ್ನರ್ಸು, ಅವ್ರನ್ನೇ ಇನ್ಸ್ಟಾಲ್ ಮಾಡ್ತಾರೆ. ಇನ್ಸ್ಟಾಲ್ ಮಾಡಿ ಅವ್ರದ್ದು ಕರ್ತವ್ಯ ಏನಂತ ಅವ್ರು ಹೇಳ್ಕೊಡ್ತಾರೆ, ಇನ್ನೇನಿಲ್ಲ.
ಸರ್. ಲಯನ್ಸ್ ಕ್ಲಬ್ ಏನಂದ್ರೆ ಮರ್ಜ್ ಆಗಿ ಬೇರೆ ಸಂಸ್ಥೆಗಳ ಕಡೆ ಹೋಗ್ತಾ ಇದ್ದಾರೆ. ಅದ್ರ ಬಗ್ಗೆ ಅಭಿಪ್ರಾಯ ಸರ್ ನೀವು?
ಸಿ, ಲಯನ್ಸ್ ಕ್ಲಬ್ಬು ದೊಡ್ಡ ಆಲದ ಮರ ಥರ, ಅದು ಕೆಳಗಡೆ ಸೋ ಮೆನಿ ಸ್ಮಾಲ್ ಸ್ಮಾಲ್ ಬಂದೇ ಬರ್ತದೆ. ನಾವು ಅದ್ರ ಬಗ್ಗೆ ತಲೆಗೆಡ್ಸ್ಕೊಳ್ಳಲ್ಲ. But nobody can shake banyan tree. ಒಪ್ಕೊಳ್ತೀರಾ?
Thank you.
DG district vision, ಆಮೇಲೆ ಗ್ಲೋಬಲ್ ಕಾಸಸ್ ಎಲ್ಲ definitely sure, with team work will definitely achieve, make an impact to the community as well as to district.
Sir, sir ಕೂಡ ನಿಮ್ಮನ್ನ ತುಂಬ
ಇದು ಆಗಿರೋದ್ರಿಂದ we have grown up together, so we have seen the ups and downs of life.
Congratulation, ಅಭಿನಂದನೆಗಳು.
Starting from scratch ನಾವು Achieve ಮಾಡಿದ್ದೀವಿ.
Enjoy your special day.
So ಅದರಿಂದ we know that empathy ಇದೆ ಬೇರೆಯವ್ರ ಮೇಲೆ, ಏನು ಕಷ್ಟ ಅನುಭವಿಸ್ತಾ ಇದ್ದಾರೆ.
ಏನಮ್ಮ ಸಮಾಚಾರ? ತುಂಬ ವರ್ಷ ಆದ್ಮೇಲೆ ಸಿಗ್ತಾ ಇದ್ದೀವಿ, ಏನು ವಿಶೇಷ?
Keeping that in mind, we are doing things for everybody with no politics in between, no evil against anybody.
enjoy ಮಾಡ್ತೀರಾ?
We are doing whatever we best, all the members with us, and ensure that we make an impact with our services and with membership growth is very important.
15,000 service activity ಮಾಡಬೇಕಂತ ಈ ವರ್ಷ ನಾವು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಖಂಡಿತ ನಡೀತಾ ಆಗುತ್ತೆ. 15,000 ಸರ್ವಿಸ್ ಆ್ಯಕ್ಟಿವಿಟಿ ನಿಯರ್ಲಿ ಒಬ್ಬಟ್ಟು ಒಂದು 1 ಕೋಟಿ ಜನರಿಗೆ ಇದು ರೀಚ್ ಆಗುತ್ತೆ. ಅದು ನಾವು ಮಾಡ್ತಾಯಿದ್ವಿ. ಅದಲ್ಲದೆ ನಾವು ಮಾಡಬೇಕಾಗಿರೋದು ನಮ್ಮ ಆರ್ಮಿ ಪರ್ಸನಲ್ಗೆ ಅವ್ರಿಗೆ ಏನಾದ್ರು ಬೇಕಾದರೆ, ಅವ್ರಿಗೇನು ಸವಲತ್ತುಗಳೇನು ಬೇಕಾದರೆ, ಇಲ್ಲ ಅವ್ರಿಗೆ ಏನಾದರೂ ಕೌನ್ಸಿಲಿಂಗ್ ಬೇಕಾದರೆ ಅದು ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಮಕ್ಕಳಿಗೆ, ಫೇಲಾದ ಮಕ್ಕಳಿಗೆ ನಾವು ಒಂದು ಅದು ಒಂದು ಹುಮ್ಮಸ್ಸು ಕೊಟ್ಟು, ಇಲ್ಲ ಮತ್ತು ಅವ್ರಿಗೆ ಮತ್ತೆ ಟ್ರೈನಿಂಗ್ ಕೊಟ್ಟು ಮತ್ತೆ ಪಾಸ್ ಆಗಂಗೆ ಮಾಡ್ತೀವಿ. ಇಲ್ಲದೆ ಹೋದರೆ ಅವ್ರಿಗೊಂದು ವೊಕೇಶ್ನಲ್ ಟ್ರೈನಿಂಗ್ ಥರ ಒಂದು ಮಾಡಿ, ಅವ್ರಿಗೆ ಏನೋ ಒಂದು ಸಣ್ಣ ಕೈಗಾರಿಕಾ ಲೈಕ್ ಸೂಯಿಂಗ್ ಮಿಷಿನ್ ಆಗಲಿ, ಇಲ್ಲ ವುಡ್ ವರ್ಕ್ ಆಗಲಿ, ಕಾರ್ಪೆಂಟರ್ ವರ್ಕ್ ಆಗಲಿ ಹೇಳ್ಕೊಟ್ಟು ಅವ್ರನ್ನ ಅವ್ರ ಕಾಲಲ್ಲಿ ನಿಂತ್ಕೋಬೇಕಂತ ನಾವು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ ಅಷ್ಟೇ, ಇನ್ನೇನಿಲ್ಲ. ಮಾಡಿ ಹೋದ ವರ್ಷ ಸ್ಟಾರ್ಟ್ ಮಾಡಿದ್ವಿ. ನಮ್ಮ ಮಾಜಿ ಗವರ್ನರು ಲಯನ್ ಮೋಹನ್ ಕುಮಾರ್ ಸ್ಟಾರ್ಟ್ ಮಾಡಿರೋದು. ಈಗ ನಾವು ನಡೀತಾ ಇದೆ. ಸುಮಾರು ಒಂದು 250ರಿಂದ 300 ಜನಕ್ಕೆ ನಾವು ಊಟ ಬಡಿಸ್ತೀವಿ. ಡೈಲಿ ಎರಡು ಐಟಮ್ ಕೊಡ್ತೀವಿ. ಅದು ಏನಂದ್ರೆ ಅಲ್ಲಿ ಪೇಷಂಟ್ಸ್ ಬರ್ತಾರಲ್ಲ, ಅವ್ರಿಗೆ ಅಸಿಸ್ಟೆಂಟ್ಗೆ ನಾವು ಕೊಡ್ತಾಯಿದ್ವಿ. ಯಾಕಂದರೆ ಅವರು ಎಲ್ಲೆಲ್ಲೋನು ಬರ್ತಾರೆ. ESI hospital ನಿಮ್ಗೆಲ್ಲ ಚೆನ್ನಾಗಿ ಗೊತ್ತಿರೋದು. ಎಲ್ಲ ವರ್ಕರ್ಸ್ ಎಲ್ಲ ಆಲ್ ಓವರ್ ಕರ್ನಾಟಕ ಬರ್ತಾರೆ. ಅಲ್ಲಿ ಆಪ್ರೇಷನ್ ಆಗಲಿ ಏನಾಗಲಿ, ಅವ್ರಿಗೆ ಒಂದು 50 ರೂಪಾಯಿ ಅಂದ್ರೆ ಒಂದು ದೊಡ್ಡ ಅಮೌಂಟೇ ಅದು. ಸೊ ಅವರಿಗೆ ಒಂದು ಸಹಾಯ ಮಾಡೋಣ ಮಾಡಿ ಅದು ಸ್ಟಾರ್ಟ್ ಮಾಡಿದ್ವಿ. ಈಗಲೂ ಮಾಡ್ತೀವಿ, ಈ ವರ್ಷನೂ ಮಾಡ್ತೀವಿ. ಇನ್ನು ಅದು ಮುಂದೆ ಮುಂದೆ ಮುಂದಕ್ಕೆ ತೊಗೊಂಡು ಹೋಗ್ತೀವಿ ನಾವು.
ಮುಂದುವರ್ಸ್ಕೊಂಡು ಹೋಗ್ತೀರಾ?
KN, ಇವರು ಲಯನ್ ದೀಪಾ, ನನ್ನ ಮಿಸಸ್. ನಾವು ಇವತ್ತು 317A Lions Club of International ಡಿಸ್ಟಿಕ್ದು installation ಮಾಡಿದ್ವಿ. ನಾವು ಇಲ್ಲಿ Lions Club of Vijay Mall president, ಇವರು ಸೆಕ್ರೆಟ್ರಿ. ನಾವಿಲ್ಲಿ ಡೈಮಂಡ್ ಸ್ಪಾನ್ಸರ್ ಇದ್ವಿ. ಪ್ರೋಗ್ರಾಮ್ ತುಂಬ ಚೆನ್ನಾಗಾಯಿತು. ಇದು ಮೈನ್ಲಿ ಸರ್ವಿಸ್ ಮಾಡಿದ್ದಾರೆ. Thank you. ನಮ್ಮ ಇದು ಡಿಸ್ಟಿಕ್ ಗವರ್ನರ್ದು ವಿಷನ್ ಇದೆ. ಈ ಚಿಲ್ಡ್ರನ್ಸ್ಗೆ, ಎಜುಕೇಷನ್ಗೆ ಮತ್ತು ಸೋಲ್ಜರ್ಸ್ಗೆ ಮೇನ್ ಆಗಿ ಹೆಲ್ಪ್ ಮಾಡಬೇಕು. ಇದು ನಮ್ಮ ಡಿಸ್ಟಿಕ್ ಗವರ್ನರ ಮೇನ್ ಅಜೆಂಡಾ.
ಗ್ಯಾಲಪ್ ಅಂತ ಇದೆ, ಗ್ಯಾಲಪ್.
Mainly for the government school children's motivational program ನಡೆಸಬೇಕು. ಆಮೇಲೆ ಅವ್ರದ್ದು ಏನು ಸಪ್ಲಿಮೆಂಟ್ಸ್ ನೀಡ್ ಏನೇನು ಇದೆಯೋ ಅದೆಲ್ಲ ಮಾಡಬೇಕು. ಅದೆಲ್ಲ DG mission ಇದೆ. ನಾವು ನಮ್ಮ ಕ್ಲಬ್ಬಿಂದ ಲಾಸ್ಟ್ ಮಂತು ಮೂರು ಸ್ಟೂಡೆಂಟ್ಸ್ಗೆ ಸ್ಕಾಲರ್ಶಿಪ್ ಕೊಟ್ಟಿದ್ದೀವಿ. So based on the DG event, sorry, DG vision, and also we have donated for surgery and medical expenses also. Actually, we got installed one month back. So in this one month, we have done this service.
Thank you.